ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಕರ್ತನಿಗೆ ಸ್ತೋತ್ರ. ಯೇಸು ಕೈ ಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಈ ದಿನ ನಾವು ಏಕೆ ದೇವರನ್ನ ಆರಾಧಿಸಬೇಕು ಅಥವಾ ದೇವರಿಗೆ ಏಕೆ ನಾವು ಕೃತಜ್ಞತೆ ಉಳ್ಳವರಾಗಿರಬೇಕು ಅನ್ನೋದಕ್ಕೆ ಸುಮಾರು 7 ಕಾರಣಗಳನ್ನು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಈ ದಿನದಲ್ಲಿ ಕೆಲವು ಕಾರಣಗಳನ್ನು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಈ ಒಂದು ಪ್ರಸಂಗವನ್ನು ನಾನು ಈ ವರ್ಷದಲ್ಲಿ ಡಿಸೆಂಬರ್ 1ನೇ ತಾರೀಕು ನಮ್ಮ ಸಭೆಯಲ್ಲಿ ಪ್ರಸಂಗ ಮಾಡಿರ್ತೇನೆ. ಇದು ಬಹಳ ಆಶೀರ್ವಾದವಾಗಿತ್ತು ಕೆಲವರಿಗೆ ಮಾತ್ರ. ಹೀಗಾಗಿ ವರ್ಷದ ಕಡೆಯಲ್ಲಿ ಯಾವ ರೀತಿ ನಾವು ಏಕೆ ದೇವರಿಗೆ ಸ್ತೋತ್ರ ಮಾಡಬೇಕು ಅನ್ನೋದನ್ನ ನೀವು ಯೆಶಾಯ 12ನೇ ಅಧ್ಯಾಯದಲ್ಲಿ ಕಲಿಯಕ್ಕೆ ಹೋಗ್ತೀರಾ. ಒಂದೇ ಒಂದು ಅಧ್ಯಾಯ, ಆದರೆ ಅಷ್ಟು ಸುಂದರವಾಗಿ ನಮಗೆ ದೇವರು ಏಕೆ ನಾವು ದೇವರನ್ನ ವಂದಿಸಬೇಕು, ಆತನಿಗೆ ಕೃತಜ್ಞತೆಯುಳ್ಳವರಾಗಿರ್ಬೇಕು ಅನ್ನೋದನ್ನ ಈ ದಿನ ನಾವು ಕಲಿಯೋದಕ್ಕೆ ಹೋಗ್ತೇವೆ.
ಯಾಕೆ ದೇವರನ್ನ ನಾವು ಸ್ತುತಿಸಬೇಕು? 7 good reasons to praise the Lord. ದೇವರನ್ನ ಸ್ತುತಿಸೋದಕ್ಕೆ 7 ಮುಖ್ಯವಾದ ಕಾರಣ ಎಂಬುದಾಗಿ ನಾವು ನೋಡ್ತೀವಿ. ಈ 11ನೇ ಅಧ್ಯಾಯದ ಕಂಟಿನ್ಯೂಯೇಷನ್ ಅಂದರೆ ದಾವೀದನೇ ಆಳ್ವಿಕೆ ಮಾಡ್ತಾನೆ, ಮಾತ್ರವಲ್ಲದೆ ದೇವರ ರಾಜ್ಯ ಸ್ಥಾಪನೆ ಆಗುತ್ತೆ. ಅದಕ್ಕೆ ನಾವು ದೇವರನ್ನ ಸ್ತುತಿಸುವಂತೇಳಿ ಈ 6 ವಚನದಲ್ಲಿ ಬರೆದಿರುವಂಥದ್ದು. 1ನೇ ವಚನ ಓದಿಕೊಳ್ಳೋಣ. 1ನೇ ವಚನ.
ಆ ದಿನದಲ್ಲಿ ನೀನು ಹೇಳುವುದೇನೆಂದರೆ, ಯೆಹೋವನೇ, ನಾನು ನಿನಗೆ ಕೃತಜ್ಞತೆಯನ್ನು ಸಲ್ಲಿಸುವೆನು. ನೀನು ನನ್ನ ಮೇಲೆ ಕೋಪಗೊಂಡಿದ್ದರೂ ಆ ನಿನ್ನ ಕೋಪವು ಪರಿಹಾರವಾಗಿ ನನ್ನನ್ನು ಸಂತೈಸುತ್ತೀಯಲ್ಲವೇ?
ಎಸ್, ಅಲ್ಲಿ ಕೃತಜ್ಞತೆಯಿಂದನೇ ಸ್ಟಾರ್ಟ್ ಆಗುತ್ತೆ ನೋಡಿ. ನಾನು ದೇವರೇ ನಿನ್ನನ್ನು ಸ್ತುತಿಸ್ತೇನೆ, ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕೆ? ಒಂದನೇದಾಗಿ ಯಾಕಂದರೆ ನೀನು ನನ್ನನ್ನು ಸಂತೈಸ್ತೀಯ. You will comfort me. ಒಂದು ವೇಳೆ ಈ ವರ್ಷವೆಲ್ಲ ನಾವು ಮಾಡಿದಂಥ ತಪ್ಪುಗಳ ನಿಮಿತ್ತ, ನಮ್ಮ ಜೀವಮಾನದಲ್ಲಿ ವೀಕ್ನೆಸ್ಗಳ ನಿಮಿತ್ತ ಎಲ್ಲೋ ಬಿದ್ದು ಹೋಗಿರ್ತೀವಿ. ದೇವರು ನಮ್ಮ ಮೇಲೆ ಕೋಪಗೊಂಡಿದ್ರು. ಆ ಕೋಪ ಪರಿಹಾರವಾಗಿ, ಯಾಕೆ ಆ ಕೋಪ ಪರಿಹಾರವಾಗಿದೆ? ಯೇಸು ಆ ಕೋಪವನ್ನು ತೆಗೆದುಕೊಂಡ್ಬಿಟ್ರು, ಶಿಲುಬೆ ಮೇಲೆ ತೆಗೆದುಕೊಂಡ್ರು. ಹೀಗಾಗಿ ದೇವರು ನಮ್ಮ ಮೇಲೆ ಕೋಪಗೊಂಡಿದ್ರು ಸಹ ಯೇಸು ಆ ಕೋಪವನ್ನು ತೆಗೆದುಹಾಕಿದ್ರಿಂದ ದೇವರು ನಮ್ಮನ್ನು ಸಂತೈಸ್ತಾರೆ. ಪ್ರಿಯರೇ, ದೇವರು ನಮ್ಮನ್ನು ಸಂತೈಸಿದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡಬೇಕು. ಇಲ್ಲಿ ಇಸ್ರಾಯೇಲರ ಮೇಲೆ ದೇವರು ಕೋಪಗೊಂಡಿದ್ದಾರೆ, ಕೋಪಗೊಂಡಿದ್ರು. ಆದರೆ ಇಸ್ರಾಯೇಲನ್ನೇ ದೇವರು ಆರಿಸಿಕೊಂಡು ಅಲ್ಲಿ ಸಿಂಹಾಸನವನ್ನು ಏರ್ಪಡಿಸಿ ಇಸ್ರಾಯೇಲರ ಮುಖಾಂತರವಾಗಿಯೇ ಇಡೀ ಲೋಕವನ್ನು 1000 ವರ್ಷ ಆಳೋದ್ರಿಂದ ಇವರು ಹೇಳ್ತಾ ಇದ್ದಾರೆ, ನೀನು ನಮ್ಮ ಮೇಲೆ ಕೋಪಗೊಂಡಿದ್ರು ಸಹ ನೀನು ನಮ್ಮನ್ನು ಸಂತೈಸ್ತೀಯ. ಅದೇ ರೀತಿ ಪ್ರಿಯ ದೇವರ ಮಕ್ಕಳೇ, ಇವತ್ತು ಯಾರ್ಯಾರಿಗೆ ಕಂಫರ್ಟ್ ಬೇಕು? You need comfort. ನಿಮ್ಮ ಜೀವಮಾನದಲ್ಲಿ ಎಷ್ಟೋ ಜನಕ್ಕೆ ಆದರಣೆ ಬೇಕು ಅಲ್ವಾ? ನನಗೆ ನಿನಗೆ ದೇವರ ಕಂಫರ್ಟ್ ಬೇಕು. ಭಯಪಡಬೇಡಿ, ನಿರಾಸರಾಗಬೇಡ್ರಿ. ದೇವರು ನಮ್ಮನ್ನು ಕಂಫರ್ಟ್ ಮಾಡಿದ್ರಿಂದ ದೇವರಿಗೆ ನಾವು ಸ್ತುತಿ ಪದಗಳನ್ನು ದೇವರಿಗೆ ಅರ್ಪಿಸೋರಾಗಿರಬೇಕು ಪ್ರಿಯರೇ. ಆದ್ರಿಂದ ದೇವರೇ, ನನ್ನ ಕಂಫರ್ಟ್ ಮಾಡಿದ್ಯಾ, ಅದಕ್ಕಾಗಿ ಸ್ತೋತ್ರ. ನನ್ನ ಸಂತೈಸಿದೀಯಾ, ಅದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳಿ ಎಲ್ಲರೂ ಕರಗಳನ್ನೆತ್ತಿ ದೇವರೇ ನಿನ್ನ ಸಂತೈಸುವಿಕೆಗಾಗಿ ನಿಮಗೆ ಸ್ತೋತ್ರ ಅಂತೇಳಿ, ದೇವರೇ thank you, ನನ್ನನ್ನು ಸಂತೈಸಿದ್ಯಾ ಎಲ್ಲ ಹೇಳಿ, ನನ್ನ ಕುಟುಂಬವನ್ನು ಸಂತೈಸಿದ್ಯಾ ದೇವರೇ, ನನ್ನ ಸಭೆಯನ್ನು ಸಂತೈಸಿದ್ಯಪ್ಪ ದೇವರೇ, ನೀನೊಬ್ಬನೇಪ್ಪ ನಮ್ಮನ್ನು ಸಂತೈಸೋದು. ಯಾರ್ಯಾರು ಅಳ್ತಾ ಇದ್ದೀರಾ ನಿಮ್ಮನ್ನು ಸಂತೈಸ್ತಾರೆ ದೇವರು. ಯಾರ್ಯಾರು ನೋವಲ್ಲಿದ್ದೀರಾ ನಿಮ್ಮನ್ನು ಸಂತೈಸ್ತಾರೆ. ಯಾರ್ಯಾರು ದುಃಖದಲ್ಲಿದ್ದೀರಾ ದೇವರು ನಿಮ್ಮನ್ನು ಸಂತೈಸ್ತಾರೆ. God will comfort. ದೇವರೇ ನೀನು ಸಂತೈಸಿದೀಯಾ, ಅದಕ್ಕಾಗಿ ಸ್ತೋತ್ರಪ್ಪ. ಯೇಸುವಿನ ಹೆಸರಿನಲ್ಲಿ ಸ್ವಾಮಿ, ಆಮೇನ್. ಎರಡನೇದಾಗಿ ಯಾಕೆ ದೇವರನ್ನ ಸ್ತುತಿಸಬೇಕು? ಒಂದನೇದಾಗಿ ದೇವರ ಸಂತೈಸುವಿಕೆಗಾಗಿ ದೇವರನ್ನ ಸ್ತುತಿಸಬೇಕು. ಎರಡನೇದಾಗಿ ಎರಡನೇ ವಚನ ಓದ್ರಿ. ಎರಡನೇ ವಚನ.
ಇಗೋ, ದೇವರೇ ನನಗೆ ರಕ್ಷಣೆ, ನಾನು ಹೆದರದೆ ಭರವಸೆಪಡುವೆನು.
ಹಾ ಹಾ
ನನ್ನ ಬಲವೂ ಕೀರ್ತನೆಯೂ ಯೆಹೋವನಷ್ಟೆ, ಆತನೇ ನನಗೆ ರಕ್ಷಕನಾದನು ಎಂಬುದೇ.
ಹಾ ಹಾ ಸರಿ, ಈ ಎರಡನೇ ವಚನದಲ್ಲಿ ಎರಡು ಮೂರು ರೀಸನ್ ಇದೆ. ಈಗೋ ದೇವರೇ ನನ್ನ ರಕ್ಷಣೆ. Praise him because of his salvation. ಪ್ರಿಯರೇ, ಕಡೇದಾಗಿ ನೀನೇನೆಲ್ಲ ಟ್ರೈ ಮಾಡ್ತೀಯ, ಏನೆಲ್ಲ ಮಾಡ್ತೀಯ, ಏನೆಲ್ಲ ಮಾಡ್ತೀಯ, ದೇವ್ರ ಹತ್ರ ಪ್ರಾರ್ಥನೆ ಮಾಡಿದಾಗ ಅವರೇ ನಿನಗೆ ರಕ್ಷಣೆ ಆಗಿರ್ತಾರೆ. You are trying, ನಾನು ನೀನು ಏನೇನೋ ಟ್ರೈ ಮಾಡ್ತಾ ಇದೀವಲ್ಲ, ಇದು ಮಾಡ್ತಾ ಇದೀವಿ, ಅದು ಮಾಡ್ತಾ ಇದೀವಿ, but God is the ultimate supreme. ದೇವರು ಒಂದು ಫುಲ್ ಸ್ಟಾಪ್ ಇಡ್ತಾರೆ. ಯಾವುದು ಇವತ್ತು ನಿನಗೆ ಸೈತಾನ್ ಆರಂಭ ಮಾಡಿದ್ದಾನೆ, ದೇವರು ಫುಲ್ ಸ್ಟಾಪ್ ಮಾಡ್ತಾರೆ, ಭಯ ಪಡಬೇಡ. ಅದಕ್ಕೆ ಇವನೇನು ಹೇಳ್ತಾನೆ, ಈಗ ದೇವರೇ ನನಗೆ ರಕ್ಷಣೆ, ಅದಕ್ಕಾಗಿ ದೇವರೇ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಇವತ್ತು ಇಸ್ರಾಯೇಲ್ ದೇಶದಲ್ಲಿ ಏನೆಲ್ಲ ನಡೀತಾ ಇದೆ, ಬಟ್ ದೇವರು ಒಂದು ಫುಲ್ ಸ್ಟಾಪ್ ಕೊಡ್ತಾರೆ. ದೇವರು ಅವರಿಗೆ ರಕ್ಷಣೆ ಕೊಡ್ತಾರೆ. ಅವರ ಒಂದು ರಾಜ್ಯ ದೇಶದಿಂದಲೇ ದೇವರೇನು ಮಾಡ್ತಾರೆ, ದಾವೀದನ ಸಿಂಹಾಸನವನ್ನು ಏರ್ಪಡಿಸಿ 1000 ವರ್ಷ ಈ ಲೋಕವನ್ನ ದೇವರ ಆಳಕ್ಕೆ ಹೋಗ್ತಾರೆ. ಹಲ್ಲೆಲೂಯಾ. ಹಾಗಾದರೆ ಪ್ರಿಯ ದೇವರ ಮಕ್ಕಳೇ, ನೀವು ಭಯಪಡಬೇಡಿ, ದೇವರಿಗೆ ಸ್ತೋತ್ರ ಮಾಡಿ. ಇವತ್ತು ರಾತ್ರಿ ಮನೆಗೆ ಹೋಗ್ಬಿಟ್ಟು ಈ ಕೀರ್ತನೆ ಓದಿ, ಅಪ್ಪ ನೀನೇ ನನಗೆ ರಕ್ಷಣೆ ಅಪ್ಪ, ಅದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ದೇವರೇ ನೀನೇ ನನ್ನ ಸಂತೈಸ್ತೀಯ, ಅದಕ್ಕಾಗಿ ನಿನಗೆ ಸ್ತೋತ್ರ. ನೀನೇ ನನಗೆ ರಕ್ಷಣೆಪ್ಪ ದೇವರೇ, ಇದು ಅದು ಅದು ಇದು ಇದು ಅದು ಅದು ಇದು, ಆದರೆ ನನಗೆ ನೀನೇ ರಕ್ಷಣೆ ಅಪ್ಪ, ನೀನೇ ನನಗೆ ಫುಲ್ ಸ್ಟಾಪ್ ಕೊಡ್ತೀಯ, ಇನ್ಯಾರೂ ಇಲ್ಲಪ್ಪ ನನಗೆ ಅಂತೇಳಿ ನೀವು ದೇವರಿಗೆ ಸ್ತೋತ್ರ ಮಾಡಿ. ನಿಮಗೇನಾದರೂ ಒಂದು ವೇಳೆ ಹೃದಯದಲ್ಲಿ ಅಸಮಾಧಾನನೋ ಅಥವಾ ಅಸಂತೋಷನೋ ಅಥವಾ ಏನೋ ಒಂದು ಕಳವಳನೋ ಏನೋ ಒಂದು ಚಿಂತೆನೋ, ನಿಮಗೆ ಗೊತ್ತಿಲ್ಲ, ಏನಾದರೂ ಒಂದು ಚಿಂತೆ ಕಳವಳ ಇದ್ದೇ ಇರ್ತದೆ ಪ್ರಿಯರೇ ಈ ವರ್ಷದ ಕಡೆಯಲ್ಲಿ. ಆದರೆ ಈ ಕೀರ್ತನೆಯಲ್ಲಿ ನೀವು ನೋಡ್ರಿ, ಈಗ ದೇವರೇ ನನಗೆ ರಕ್ಷಣೆ ಎಂಬುದಾಗಿ ನೀವು ದೇವರಿಗೆ ನೀವು ಸ್ತೋತ್ರ ಮಾಡಬೇಕು. ಯೋನ ಮೀನಿನ ಹೊಟ್ಟೆ ಒಳಗಿರ್ತಾನೆ. ಮೀನಿನ ಹೊಟ್ಟೆ ಒಳಗೆ 3 ದಿನ ಹಗಲು ರಾತ್ರಿ ಇರ್ತಾನೆ. ಎಲ್ರಿಗೂ ಮೀನು ಇಷ್ಟ ಅಲ್ಲ, ಏನೇನೋ ಮೀನಿದೆ, ಯಾವ್ಯಾವುದೋ ಮೀನುಗಳಿದೆ ಅಲ್ವಾ? ಆದರೆ ಇವನು ಯಾವ ಮೀನಿನಲ್ಲಿದ್ದ? ದೊಡ್ಡ ಮೀನಿನಲ್ಲಿದ್ದ.
ನಾವು ಮಲ್ಕೊಳ್ಳೋ ಬೆಡ್ಗಳೇ ಒಂದೊಂದು ಥರ ಇವೆ ಅಲ್ವಾ? ಕೆಲವು ಬೆಡ್ಗಳ ಮೇಲೆ ಮಲಗಿದ್ರೆ ನೋವುಗಳು ಜಾಸ್ತಿ, ಭಯಂಕರ ನೋವುಗಳು ಬಂದ್ಬಿಡ್ತಾವೆ ಅಲ್ವಾ? ನನಗೆ ಕೆಲವು ಸಲ ಬೆನ್ನೋವು ಬಂದಿರೋದೇ ವಿವಿಧವಾದ ಹಾಸಿಗೆಗಳಲ್ಲಿ. ಎಲ್ಲೆಲ್ಲೋ ಕೆಲ ಕಡೆಗೆ ಹೋಗ್ಬಿಟ್ಟು ಮಲಗಿಬಿಟ್ಟಿರ್ತೀನಿ, ವಿವಿಧವಾದ ಹಾಸಿಗೆಗಳು. ಸೊ ಹಾಸಿಗೆಗಳು ಏನೇನೋ ಹಾಕಿರ್ತಾರೆ, ಏನೇನೋ ಇಲ್ಲೆಲ್ಲ ಏನೋ ಹಾಕೋರೆ, ಇಲ್ಲೆಲ್ಲೋ ಬರ್ತಾನೆ ಹಾಕ್ತಾರೆ. ಅದನ್ನೆಲ್ಲ ನೋಡಿದ್ರೆ ಕೆಲವು ಸಲ ಯಾವುದ್ರಲ್ಲಿ ಕಲ್ಲು ಹಾಕಿರ್ತಾರೆ, ಕೆಲವುದ್ರಲ್ಲಿ ಮಣ್ಣು ಹಾಕಿರ್ತಾರೆ, ಕೆಲವುದ್ರಲ್ಲಿ ಹುಲ್ಲು ಹಾಕಿರ್ತಾರೆ. ತೆಲ್ಲ ಇದು ಅವರು ಹೇಳೋದು. ಕೆಲವುದ್ರಲ್ಲಿ ಸ್ಪಂಜ್ ಹಾಕಿರ್ತಾರೆ. ನಾವು ನಿಜವಾಗಲೂ ನೋವು ಇಲ್ಲದೇ ಇರೋಂಥ ಹಾಸಿಗೆಗಳು ತಗೊಳ್ಬೇಕಂದ್ರೆ ಎಷ್ಟೋ ಲಕ್ಷಗಳು ಖರ್ಚು ಮಾಡಬೇಕು. ಆದರೆ ನೋಡ್ರಿ, ಆದ್ರೂ ನೋವು, ಆದರೂ ವೇದನೆ, ಭಯಪಡಬೇಡ, ನಿರಾಸನಾಗಬೇಡ. ನೀನು ಇವತ್ತಿನ ದಿನ ಯಾವುದು ಸೈತಾನ್ ನಿನ್ನ ಜೀವಮಾನದಲ್ಲಿ ನೆಗೆಟಿವ್ ಆದ ಕಾರ್ಯವನ್ನು ಅವನು ಆರಂಭ ಮಾಡಿದ್ನೋ, ಖಂಡಿತವಾಗಿ ಹೇಳ್ತೀನಿ ಕೇಳ್ರಿ, ದೇವರೇ ನಿಮಗೆ ರಕ್ಷಣೆ ಕೊಡ್ತಾರೆ. ಅಲ್ಲೆಲೂಯಾ. ಎಲ್ಲ ಮೇಲ್ ನೋಡ್ಬಿಟ್ಟು ಹೇಳಿ, ದೇವರೇ ನೀನೇ ನನಗೆ ರಕ್ಷಣೆಪ್ಪ, ಅದಕ್ಕಾಗಿ ನಿನಗೆ ಸ್ತೋತ್ರ. ದೇವರೇ ನೀನೇ ನನಗೆ ರಕ್ಷಣೆಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರ. ದೇವರೇ ನೀನೇ ನನಗೆ ರಕ್ಷಣೆಪ್ಪ, ಕರ್ತನೇ ರಕ್ಷಣೆಪ್ಪ, ಅದಕ್ಕಾಗಿ ಸ್ತೋತ್ರಪ್ಪ. ಆಮೇನ್. ಯೋನ ಅಂತ ಒಂದು ಮೀನಲ್ಲಿದ್ದ, ಆದರೆ ಅವನು ಒಂದು ಮಾತಾಡ್ಬಿಟ್ಟ, ಕರ್ತನೇ ರಕ್ಷಣೆ ಅಂತ ಹೇಳ್ದ. ಮೀನು ಅವನನ್ನು ಕಾರ್ಬಿಡ್ತು. ಇವತ್ತು ಯಾವುದು ನಿನಗೆ ತೊಂದರೆ ಪಡಿಸ್ತಾ ಇದೆ, ಅದು ನಿನ್ನನ್ನು ಬಿಟ್ಟು ಹೋಗೋ ಹಾಗೆ ನಿನ್ನ ಒಂದು ಮಾತಿಗೆ ದೇವರು ಕಾಯ್ತಾ ಇದ್ದಾರೆ. God is salvation. ದೇವರೇ ನೀನೇ ರಕ್ಷಣೆಪ್ಪ, ಯಾರೂ ಇಲ್ಲಪ್ಪ, ನೀನೇ ರಕ್ಷಣೆಪ್ಪ ಅಂತ ನೀವು ಹೇಳುವಾಗ ಪ್ರಿಯರೇ, ಖಂಡಿತವಾಗ ಅದೇ ಕೊನೆ ಆಗುತ್ತೆ. ನಿನ್ನ ಜೀವಮಾನದಲ್ಲಿ ಆ ಏನು ನೋವು, ಆ ವೇದನೆ, ಏನು ದುಃಖ, ಆ ಏನು ಸಮಸ್ಯೆ, ಏನು ಕಳವಳ ನೀನು ಹಿಡ್ಕೊಂಡಿದೆ, ಅದು ನಿನ್ನನ್ನು ಬಿಟ್ಟು ಹೋಗ ದೇವರು ಮಾಡ್ತಾರೆ. ನಿನ್ನ ಬರೀ ನೀನೇ ನನಗೆ ರಕ್ಷಣೆ ಅಂತೇಳಿ. ಅಲ್ಲೆಲೂಯಾ.
ಈ ಪ್ರಸಂಗದ ಮೂಲಕವಾಗಿ ನೀವೆಲ್ಲರೂ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ದಯವಿಟ್ಟು ದೇವರು ನಮಗೆ ರಕ್ಷಕನಾಗಿರುವುದರಿಂದ ನಾವು ದೇವರಿಗೆ ಕೃತಜ್ಞತೆಯುಳ್ಳವರಾಗಿರೋಣ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯುಳ್ಳ ತಂದೆ ದೇವರೇ, ನಿಮಗೆ ಸ್ತೋತ್ರಪ್ಪ. ಹೌದು ಸ್ವಾಮಿ, ನೀನು ನಮಗೆ ರಕ್ಷಣೆಯಾಗಿದ್ದೀಯ, ಅದಕ್ಕಾಗಿ ನಿಮಗೆ ನಾವು ಸ್ತೋತ್ರ ಮಾಡ್ಬೇಕು ಸ್ವಾಮಿ. ಈ ದಿನ ತಂದೆಯಾದ ದೇವರೇ, ಈ ವರ್ಷದ ಕಡೆಯ ದಿವಸಗಳಲ್ಲಿ ದೇವರೇ, ನಿನ್ನನ್ನು ಆರಾಧನೆ ಮಾಡ್ತಾ ಇರುವಂತ, ನಿನಗೆ ಕೃತಜ್ಞತೆ ಹೇಳ್ತಾ ಇರುವಂತ ಒಂದೊಂದು ದೇವ ಮಕ್ಕಳಿಗೆ ನೀನು ಅದ್ಭುತ ಮಾಡು. ಯಾರ್ಯಾರಿಗೆ ಅನಾರೋಗ್ಯ ಇದೆಯೋ, ಯಾರ್ಯಾರಿಗೆ ವೇದನೆ ನೋವಿದೆಯೋ, ಯಾರ್ಯಾರಿಗೆ ಸಮಾಧಾನ ಇಲ್ವೋ ಅವರೆಲ್ರಿಗೂ ನೀವು ಸಮಾಧಾನವನ್ನು ದಯಪಾಲಿಸಪ್ಪ. ಯಾವ ಯಾವ ವಾಗ್ದಾನಗಳು ಇನ್ನೂ ಪೆಂಡಿಂಗ್ ಆಗಿದೆಯೋ ಆ ಎಲ್ಲ ವಾಗ್ದಾನಗಳು ಅವರ ಜೀವಮಾನದಲ್ಲಿ ನೆರವೇರಲಿ ಸ್ವಾಮಿ. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು,
ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.